ತನುಲಿಂಗವಾದ ಬಳಿಕ ವಿಕಾರ ಉಂಟೆ ಅಯ್ಯ, ಮನಲಿಂಗವಾದ ಬಳಿಕ ಮಾಯೆ ಉಂಟೆ ಅಯ್ಯ, ಭಾವಲಿಂಗವಾದ ಬಳಿಕ ಭ್ರಮೆಯುಂಟೆ ಅಯ್ಯ, ಕಾಯಲಿಂಗವಾದ ಬಳಿಕ ಕಳವಳವೆಲ್ಲಿಯದೋ, ಜೀವಲಿಂಗವಾದ ಬಳಿಕ ಉಪಾಧಿ ಉಂಟೆ ಅಯ್ಯ, ಪ್ರಾಣಲಿಂಗವಾದ ಬಳಿಕ ಪ್ರಳಯವಿಲ್ಲ ಕಾಣ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೇ. ಬಸವಾದಿ ಪ್ರಮಥರನ್ನ ಗು ಸಿದ್ಧಗಂಗಾ ಗುರು ಪರಂಪರೆಯನ್ನು ಭಕ್ತಿಯಿಂದ ಸ್ಮರಿಸಿಕೊಳ್ಳುತ್ತಾ ಪ್ರಾತಸ್ಮರಣೀಯರು ಮಹಾಲಿಂಗದೊಳಗಾದ ಪರಮಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರ ಸರ್ವಾಂಗ ಲಿಂಗಚೇತನವನ್ನು ನೆನೆದು ಎನ್ನ ಪೂಜ್ಯ ಗುರುದೇವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ ಶರಣು ಸಮರ್ಪಿಸಿ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀಮಠದ ಹಳೆ ವಿದ್ಯಾರ್ಥಿಗಳು ಸದ್ಭಕ್ತರಾಗಿರುವಂತಹ ಮಲ್ಲೇಪುರಂ ಜಿ ವೆಂಕಟೇಶ್ರವರೇ, ಎಲ್ಲ ಶರಣ ಬಂಧುಗಳೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಕಳೆದ ತಿಂಗಳ ಬೆಳಕಿನಲ್ಲಿ ನಾವೆಲ್ಲ ಷಟ್ಸ್ಥಲದ ಮೂರನೇ ಸ್ಥಳವಾಗಿರ್ತಕ್ಕಂಥ ಪ್ರಸಾದಿ ಸ್ಥಳದ ಬಗ್ಗೆ ಸಾಕಷ್ಟು ವಿಚಾರಗಳನ್ನೆಲ್ಲ ತಿಳಿದುಕೊಂಡಿದ್ದು, ಅದರ ಮುಂದುವರಿದ ಭಾಗವಾಗಿ ಇಂದಿನ ತಿಂಗಳ ಬೆಳಕಿನಲ್ಲಿ ಷಟ್ಸ್ಥಲದ ನಾಲ್ಕನೇ ಸ್ಥಳವಾಗಿರ್ತಕ್ಕಂಥ ಪ್ರಾಣಲಿಂಗಿ ಸ್ಥಳದ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಒಂದಷ್ಟು ಚಿಂತನೆಯನ್ನು ಮಾಡುವಂತಹ ಒಂದು ಸದಾವಕಾಶದಾಗಿರ್ತಕ್ಕಂಥದ್ದು ನನ್ನ ಸೌಭಾಗ್ಯ ಅಂತಲೇ ನಾನು ಭಾವಿಸ್ತಾ ಇದ್ದೀನಿ. ಷಟ್ಸ್ಥಲಗಳಲ್ಲಿ ಭಕ್ತ, ಮಹೇಶ, ಪ್ರಸಾದಿ ಈ ಮೂರು ಸ್ಥಳಗಳಲ್ಲಿ ಸಾಧಕನು ಲಿಂಗ ತನ್ನ ಹೊರಗಿರುವಂತೆ ಭಾವಿಸುತ್ತಾನೆ. ಮುಂದಿನ ಸ್ಥಳವಾದ ಪ್ರಾಣಲಿಂಗಿ ಸ್ಥಳದಲ್ಲಿ ಲಿಂಗವನ್ನು ಸ್ವಾಯತ್ತ ಮಾಡಿಕೊಳ್ಳಬೇಕಾಗುತ್ತದೆ. ಅಂದರೆ ತನ್ನ ಪ್ರಾಣವೇ ಲಿಂಗ, ಲಿಂಗವೇ ಪ್ರಾಣ ಎಂದು ತಿಳಿದು ಆಚರಿಸಬೇಕು. ಭಕ್ತ ಸ್ಥಳದಲ್ಲಿ ಅರ್ಚನೆ, ಮಹೇಶ ಸ್ಥಳದಲ್ಲಿ ಅರ್ಪಣೆ, ಪ್ರಸಾದಿ ಸ್ಥಳದಲ್ಲಿ ಪ್ರಸನ್ನತೆ ಸ್ಥಾಯಿಯಾಗಿರುವಂತೆ ಪ್ರಾಣಲಿಂಗಿ ಸ್ಥಳದಲ್ಲಿ ಶಿವಯೋಗ ಮುಖ್ಯವಾಗಿದೆ. ಇಷ್ಟಲಿಂಗದ ಬೆಳಗು ಪ್ರಾಣದಲ್ಲಿ ಸಮಾಗಮವಾಗಿ ಚಿದ್ರೂಪವಾದ ಪರಬ್ರಹ್ಮವೆಂಬ ಜ್ಯೋತಿ ಕಾಣಿಸಿಕೊಳ್ಳುವ ಸ್ಥಳವೇ ಪ್ರಾಣಲಿಂಗ ಸ್ಥಳವಾಗಿದೆ. ಈ ಶರೀರವೆಲ್ಲವೂ ಶಿವನದೇ ಎಂಬ ಭಾವ ಬಲಿದು ಪ್ರಾಣವೇ ಲಿಂಗವಾಗಿ ಪರಿವರ್ತನೆಯಾದಾಗ ಪ್ರಾಣಲಿಂಗಿಯಾಗುತ್ತಾನೆ. ಪ್ರಸಾದಿ ಸ್ಥಳದಲ್ಲಿ ಅವಧಾನ ಭಕ್ತಿ ಇದ್ದರೆ ಪ್ರಾಣಲಿಂಗಿ ಸ್ಥಳದಲ್ಲಿ ಅನುಭಾವ ಭಕ್ತಿ ನೆಲೆಗೊಳ್ಳುತ್ತದೆ. ಸಪ್ತ ವ್ಯಸನಗಳನ್ನು ಬಿಟ್ಟು ಲಿಂಗ ವ್ಯಸನಿಯಾಗುವುದೇ ಪ್ರಾಣಲಿಂಗಿ ಸ್ಥಳದ ವಿಶೇಷತೆಯಾಗಿದೆ. ಹೊರಗಿನ ಪೂಜೆ ಅರ್ಚನೆಗಳು ದೂರ ಸರಿದು ಒಳಗಿನ ಪೂಜೆ ಪ್ರಾರಂಭವಾಗುತ್ತದೆ. ಹೊರಗಿನ ಪುಷ್ಪ, ಗಂಧ, ನೈವೇದ್ಯಗಳು ಅಗತ್ಯವೆನಿಸದೆ ಮನಸ್ಸೇ ಪುಷ್ಪವಾಗಿ, ಬುದ್ಧಿಯೇ ಗಂಧವಾಗಿ, ಚಿತ್ತವೇ ನೈವೇದ್ಯವಾಗುತ್ತದೆ. ಆಗ ಹೊರಗಿದ್ದ ಗುರುಲಿಂಗ ಜಂಗಮರು ಒಳಗೆ ಪ್ರವೇಶಿಸುತ್ತಾರೆ. ಪ್ರಾಣಲಿಂಗಿ ಸ್ಥಳದಲ್ಲಿ ಅರಿವೇ ಗುರುವಾಗಿ, ಆಚಾರವೇ ಲಿಂಗವಾಗಿ, ಅನುಭಾವವೇ ಜಂಗಮವಾಗಿ ಬೆಳೆದು ನಿಲ್ಲುತ್ತದೆ. ಷಟ್ಸ್ಥಲಗಳಲ್ಲಿ ಮೊದಲ ಮೂರು ಸ್ಥಳಗಳನ್ನು ನಾವು ಪೂರ್ಯ ಪೂರ್ವಯೋಗವೆಂದು, ಪ್ರಾಣಲಿಂಗಿ ಶರಣ ಐಕ್ಯ ಸ್ಥಳಗಳನ್ನು ಉತ್ತರ ಯೋಗವೆಂದು ಶಿವಾನುಭವಿಗಳು ನಿರೂಪಿಸುತ್ತಾರೆ.
ಭಕ್ತ, ಮಹೇಶ, ಪ್ರಸಾದಿ ಸ್ಥಳಗಳು ಕ್ರಿಯಾಪ್ರಧಾನವಾಗಿದ್ದರೆ ಪ್ರಾಣಲಿಂಗಿ, ಶರಣ, ಐಕ್ಯ ಸ್ಥಳಗಳು ಜ್ಞಾನ ಪ್ರಧಾನವಾಗಿವೆ. ಮೊದಲಿನ ಮೂರರಲ್ಲಿ ದ್ವೈತ ಭಾವ ವ್ಯಕ್ತವಾದರೆ ಮುಂದಿನ ಮೂರರಲ್ಲಿ ಅದ್ವೈತ ಭಾವವು ಪರಿಪೂರ್ಣವಾಗಿರುವುದು, ಸಮರಸ ಭಾವವು ತುಂಬಿ ತುಳುಕುವುದು. ಭಕ್ತ ಮಹೇಶ್ವರಿಗೆ ಸ್ಥೂಲವಾದ ತ್ಯಾಗಾಂಗವೇ ಆಶ್ರಯವಾದರೆ ಪ್ರಸಾದಿ ಪ್ರಾಣಲಿಂಗಿಗಳಿಗೆ ಸೂಕ್ಷ್ಮವಾದ ಭೋಗಾಂಗವೂ ಆಧಾರವಾಗಿದೆ. ಪ್ರಾಣಲಿಂಗಿಯು ವಾಯುತತ್ವಮಯವಾದ ಜಂಗಮಲಿಂಗವನ್ನ ಆರಾಧಿಸಿ ವಾಯುಮಯ ಪ್ರಾಣವನ್ನ ಲಿಂಗಮಯವಾಗಿಸುವನು. ಪ್ರಾಣಲಿಂಗಿ ಎಂದರೆ ಒಂದು ಮಾನಸಿಕ ಪೂಜೆ, ಅದು ಲಿಂಗ ಧ್ಯಾನ ಮಾಡುತ್ತಾ ಪೂರ್ಣ ಅಂತರ್ಮುಖಿಯಾಗುವುದು. ಸಾಧಕನು ಅಂತರಂಗದ ಒಳಗೆ ಪ್ರವೇಶಿಸುತ್ತಾನೆ. ಇಲ್ಲಿ ಸಾಧಕನಿಗೆ ಲಿಂಗವೇ ಪ್ರಾಣ, ಪ್ರಾಣವೇ ಲಿಂಗವಾಗಿರುತ್ತದೆ. ಲೌಕಿಕ ಆಸೆಗಳನ್ನ, ಇಂದ್ರಿಯ ಸುಖವನ್ನ ಸಂಪೂರ್ಣವಾಗಿ ತ್ಯಾಗ ಮಾಡಿ ಅಧ್ಯಾತ್ಮ ಆನಂದದ ರಸಸಾಗರದಲ್ಲಿ ತೇಲಾಡುತ್ತಾನೆ. ಮನಸ್ಸು ನಿರ್ಮಲವಾಗಿ ನಿರ್ಮಲವಾಗಿರುತ್ತದೆ. ತನುವಿನಲ್ಲಿ ನಿರ್ಮೋಹತ್ವ, ಮನದಲ್ಲಿ ನಿರಹಂಕಾರ, ಪ್ರಾಣದಲ್ಲಿ ನಿರ್ಭಯತೆ, ಚಿತ್ತದಲ್ಲಿ ನಿರಪೇಕ್ಷತೆ, ವಿಷಯದಲ್ಲಿ ಉದಾಸೀನತೆ, ಭಾವದಲ್ಲಿ ದಿಗಂಬರತ್ವ, ಜ್ಞಾನದಲ್ಲಿ ಪರಮಾನಂದವನ್ನು ಅನುಭವಿಸುತ್ತಾನೆ. ಭಕ್ತ ಸ್ಥಳದಲ್ಲಿ ಶ್ರದ್ಧಾಭಕ್ತಿ, ಮಹೇಶ್ವರ ಸ್ಥಳದಲ್ಲಿ ನಿಷ್ಠಾಭಕ್ತಿ, ಪ್ರಸಾದಿ ಸ್ಥಳದಲ್ಲಿ ಅವಧಾನ ಭಕ್ತಿ ಇದ್ದರೆ ಪ್ರಾಣಲಿಂಗಿ ಸ್ಥಳದಲ್ಲಿ ಅನುಭಾವ ಭಕ್ತಿಯೇ ಪ್ರಧಾನವಾದುದು. ಇಲ್ಲಿ ಅನುಭಾವ ಎಂದರೆ ಅಧ್ಯಾತ್ಮದಿಂದ ಲಿಂಗಾಂಗ ಯೋಗದಿಂದ ಆಗುವ ಅನುಭವಕ್ಕೆ ಅನುಭಾವ ಎಂದು ಹೇಳುತ್ತಾರೆ. ನಾವೆಲ್ಲ ಧ್ಯಾನ ಮಾಡುತ್ತೇವೆ, ಲಿಂಗ ದೃಷ್ಟಿ ಯೋಗ ಮಾಡುತ್ತೇವೆ. ಲಿಂಗಾಂಗ ಯೋಗದಿಂದ ಧ್ಯಾನದಿಂದ ನಿರ್ಮಲವಾಗಿರುತ್ತದೆ. ತನುವಿನಲ್ಲಿ ನಿರ್ಮೋಹತ್ವ, ಮನದಲ್ಲಿ ನಿರಹಂಕಾರ, ಪ್ರಾಣದಲ್ಲಿ ನಿರ್ಭಯತೆ, ಚಿತ್ತದಲ್ಲಿ ನಿರಪೇಕ್ಷತೆ, ವಿಷಯದಲ್ಲಿ ಉದಾಸೀನತೆ, ಭಾವದಲ್ಲಿ ದಿಗಂಬರತ್ವ, ಜ್ಞಾನದಲ್ಲಿ ಪರಮಾನಂದವನ್ನು ಅನುಭವಿಸುತ್ತಾನೆ. ಭಕ್ತ ಸ್ಥಳದಲ್ಲಿ ಶ್ರದ್ಧಾಭಕ್ತಿ, ಮಹೇಶ್ವರ ಸ್ಥಳದಲ್ಲಿ ನಿಷ್ಠಾಭಕ್ತಿ, ಪ್ರಸಾದಿ ಸ್ಥಳದಲ್ಲಿ ಅವಧಾನ ಭಕ್ತಿ ಇದ್ದರೆ ಪ್ರಾಣಲಿಂಗಿ ಸ್ಥಳದಲ್ಲಿ ಅನುಭಾವ ಭಕ್ತಿಯೇ ಪ್ರಧಾನವಾದುದು. ಇಲ್ಲಿ ಅನುಭಾವ ಎಂದರೆ ಅಧ್ಯಾತ್ಮದಿಂದ ಲಿಂಗಾಂಗ ಯೋಗದಿಂದ ಆಗುವ ಅನುಭವಕ್ಕೆ ಅನುಭಾವ ಎಂದು ಹೇಳುತ್ತಾರೆ. ನಾವೆಲ್ಲ ಧ್ಯಾನ ಮಾಡುತ್ತೇವೆ, ಲಿಂಗ ದೃಷ್ಟಿ ಯೋಗ ಮಾಡುತ್ತೇವೆ. ಲಿಂಗಾಂಗ ಯೋಗದಿಂದ ಧ್ಯಾನದಿಂದ ಸಿಗುವ ಆನಂದಕ್ಕೆ ಅನುಭಾವ ಎನ್ನುತ್ತೇವೆ. ಅನುಭಾವ ಬದುಕನ್ನು ಸುಂದರಗೊಳಿಸುತ್ತದೆ, ಮನದ ಮೈಲಿಗೆ ಕಳೆಯುತ್ತದೆ. ಅದಕ್ಕೆ ಪ್ರಾಣಲಿಂಗಿ ಸ್ಥಳದಲ್ಲಿ ಅನುಭಾವ ಭಕ್ತಿ ಇರುತ್ತದೆ. ಆ ಭಕ್ತಿಯಿಂದ ಅಂತರಂಗ ಸುಖ ಪಡೆಯುತ್ತಾನೆ, ಆತ್ಮಜ್ಞಾನ ಸಂಪಾದಿಸುತ್ತಾನೆ. ನಮ್ಮನ್ನು ನಾವು ಅರಿಯುವ ಶಕ್ತಿ ಪಡೆದು ತನ್ನನ್ನು ತಾನಾರೆಂದು ತಿಳಿದು ತಾನೇ ದೇವರಾಗುತ್ತಾನೆ. ಇದು ಪ್ರಾಣಲಿಂಗ ಯೋಗದ ಸ್ಥಿತಿ ಎಂದು ಕರೆಯಬಹುದು. ಪ್ರಾಣಲಿಂಗಿಯ ಸ್ವರೂಪವನ್ನ ಸ್ವತಂತ್ರ ಸಿದ್ಧಲಿಂಗಯತಿಗಳು ಈ ರೀತಿಯಾಗಿ ಉಲ್ಲೇಖಿಸಿದ್ದಾರೆ. ಲಿಂಗದಲ್ಲಿ ಪ್ರಾಣವನ್ನಿರಿಸಿ, ಪ್ರಾಣದಲ್ಲಿ ಲಿಂಗವನ್ನಿರಿಸಿ ನೆನೆಯುತ್ತಿದ್ದ ಕಾರಣ ಪ್ರಾಣಲಿಂಗವಾಯಿತು. ಆ ಲಿಂಗ ಸರ್ವಕರಣಗಳ ವೇದಿಸಿ ಕರಣಗಳು ಲಿಂಗ ಕಿರಣಗಳಾದ ಕಾರಣ ಒಳಗೆ ಕರತಳಾಮಳಕದಂತೆ ಲಿಂಗ ನೆಲೆಗೊಂಡಿತ್ತಾಗಿ ಹೊರೆದನೆಂದರಿದು ಅರಿಯೇನು ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ ನೀವು ಪ್ರಾಣಲಿಂಗವಾಗಿ ಎನ್ನುತ್ತಾರೆ. ಪ್ರಾಣಲಿಂಗವಾಗುವ ಬಗೆಯನ್ನ ಇಲ್ಲಿ ಬಿತ್ತರಿಸಿದ್ದಾರೆ. ಲಿಂಗದಲ್ಲಿ ಪ್ರಾಣವನ್ನಿರಿಸುವುದೆಂದರೆ ತನ್ನ ಇಷ್ಟಲಿಂಗವನ್ನೇ ಪ್ರಾಣವೆಂದು ಅರಿಯುವುದು ಎಂದರ್ಥ. ಶಿವಯೋಗದ ಸಹಜ ಪ್ರಾಣಾಯಾಮವನ್ನ ಷಡಕ್ಷರ ಮಂತ್ರದೊಡನೆ ಮಾಡಿ ನವಚಕ್ರಗಳಲ್ಲಿಯ ಪ್ರಾಣಲಿಂಗದ ಕಳೆಯನ್ನ ಸಂದರ್ಶಿಸಿದರೆ ಭವಮರಣ ಮರಣಗಳು ಪ್ರಾಣಲಿಂಗಿಗೆ ಇಲ್ಲವೆಂದು ಮನನೀಯವಾಗಿ ಷಣ್ಮುಖ ಸ್ವಾಮಿಗಳು ಈ ಕೆಳಗಿನ ವಚನದಲ್ಲಿ ಈ ರೀತಿಯಾಗಿ ಬೋಧಿಸಿದ್ದಾರೆ. ಪ್ರಾಣಲಿಂಗ ಸಂಬಂಧಿಗಳೆಂದು ನುಡಿಯುವವರು ಅನೇಕರುಂಟು. ಪ್ರಾಣಲಿಂಗದ ಕಳೆಯನಾರು ಅರಿಯರಲ್ಲ. ಅದೆಂತೆಂದೊಡೆ ಆಧಾರದಲ್ಲಿ ಎಳೆಯ ಸೂರ್ಯನಂತೆ ಬೆಳಗುತ್ತಿಪ್ಪುದು ಪ್ರಾಣಲಿಂಗವು, ಸ್ವಾಧಿಷ್ಠಾನದಲ್ಲಿ ಪೂರ್ಣಚಂದ್ರನಂತೆ ಬೆಳಗುತ್ತಿಪ್ಪುದು ಪ್ರಾಣಲಿಂಗವು, ಮಣಿಪೂರಕದಲ್ಲಿ ಮಿಂಚಿನ ಲತೆಯಂತೆ ಬೆಳಗುತ್ತಿಪ್ಪುದು ಪ್ರಾಣಲಿಂಗವು, ಅನಾಹತದಲ್ಲಿ ಸ್ಫಟಿಕದ ಸಲಾಕೆಯಂತೆ ಬೆಳಗುತ್ತಿಪ್ಪುದು ಪ್ರಾಣಲಿಂಗವು, ವಿಶುದ್ಧಿಯಲ್ಲಿ ಮೌಕ್ತಿಕವಾದ ಗೋಚ ಗೊಂಚಲದಂತೆ ಬೆಳಗುತ್ತಿಪ್ಪುದು ಪ್ರಾಣಲಿಂಗವು, ಆಗ್ನೇಯಲ್ಲಿ ರತ್ನದ ದೀಪ್ತಿಯಂತೆ ಬೆಳಗುತ್ತಿಪ್ಪುದು ಈ ಪ್ರಾಣಲಿಂಗವು, ಬ್ರಹ್ಮರಂಧ್ರದಲ್ಲಿ ಸ್ವಯಂ ಜ್ಯೋತಿಯಂತೆ ಬೆಳಗುತ್ತಿಪ್ಪುದು ಪ್ರಾಣಲಿಂಗವು, ಶಿಖೆಯಲ್ಲಿ ಶುದ್ಧ ತಾರೆಯಂತೆ ಬೆಳಗುತ್ತಿಪ್ಪುದು ಪ್ರಾಣಲಿಂಗವು, ಪಶ್ಚಿಮದಲ್ಲಿ ಉಳುಕು ನಕ್ಷತ್ರದಂತೆ ಬೆಳಗುತ್ತಿಪ್ಪುದು ಪ್ರಾಣಲಿಂಗವು. ಇಂತಪ್ಪ ಪ್ರಾಣಲಿಂಗದ ಕಳೆಯನರಿದು ಪ್ರಾಣನ ಸಂಯೋಗಿಸಿ ಪ್ರಳಯವ ಗೆಲ್ಲಲರಿವರೆ ಪ್ರಾಣಲಿಂಗಿ ಸಂಬಂಧಿಗಳು ಅಖಂಡೇಶ್ವರ ಎಂದಿದ್ದಾರೆ. ಜ್ಞಾನ ಪ್ರಕಾಶವಾಗಿ ಆ ಮಹಾಜ್ಯೋತಿ ಎಂಬ ಅಮೃತವನ್ನುಂಡರೆ ಹಸಿವು ತೃಷೆಗಳಡಗಿ ಆನಂದ ಸ್ವರೂಪನಾಗಿ ಇವನು ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ ಎನ್ನುವಂತೆ ಪ್ರಾಣಲಿಂಗ ಸಂದರ್ಶನದಲ್ಲಿ ಅಮೃತವನ್ನು ಸವಿದ ಪ್ರಾಣಲಿಂಗಿಗೆ ಹಸಿವು, ತೃಷೆ, ಸುಖ, ದುಃಖ ಮೊದಲಾದ ಬಂಧನಗಳು ಬರುವುದಿಲ್ಲ. ಆತನು ಕೇವಲ ಆನಂದ ಸ್ವರೂಪಿಯಾಗಿರುವಂಥವನು. ಶ್ರೀ ಮಗ್ಯಮಾಯಿದೇವರು ತಮ್ಮ ಶತಕತ್ರಯದಲ್ಲಿ ಪ್ರಾಣಲಿಂಗಿ ಸ್ಥಳದ ನಿರೂಪಣೆಯನ್ನ ಈ ರೀತಿಯಾಗಿ ವ್ಯಕ್ತಪಡಿಸುತ್ತಾರೆ. ಆಣವ ಮಾಯ ಕಾರ್ಮಿಕ ಮಲತ್ರಯ ಸಂಗತಿ ದೂರಮಾಗಿ ನಿರ್ವಾಣ ಪದೈಕ ಏತುವಹ ಸದ್ಗುರುನಾಥ ನಿಜೋಪದೇಶದಿಂ ಪ್ರಾಣದ ಲಿಂಗದ ಸ್ಥಿತಿ ಸಮಂಜಸವಾಗಿ ಸುಸಾಧ್ಯಮಾದೊಡ ಪ್ರಾಣವೇ ಲಿಂಗಮಾದ ಪರಮಸ್ಥಳ ಸಿದ್ಧಿ ಕಣ ಶಿವಾಧವ ಎಂದಿದ್ದಾರೆ. ಮುಕ್ತಿಗೆ ಮುಖ್ಯ ಕಾರಣವಾದ ಮೂಲ ಚೇತನವಾದ ಶ್ರೀ ಗುರುನಾಥನ ವೇದಾಮಂತ್ರ ಕ್ರಿಯಾದೀಕ್ಷೆಯಿಂದ ಅನುಕ್ರಮವಾಗಿ ಆಣವ, ಮಾಯ, ಕಾರ್ಮಿಕವೆಂಬ ಮೂರು ಮಲಗಳು ದೂರವಾಗಿ ಪ್ರಾಣಲಿಂಗದ ಪ್ರಜ್ಞೆ ಸಮಂಜಸವಾಗಿ ಸಾಧ್ಯವಾದಲ್ಲಿ ಪ್ರಾಣಲಿಂಗವೇ ಲಿಂಗವಾಗುವುದು. ಅಂದಿದೆ ಪ್ರಾಣಲಿಂಗಿ ಸ್ಥಳ, ಅದು ಪರಮಸ್ಥಳ ಸಿದ್ಧಿ ಎಂದಿದ್ದಾರೆ. ಒಟ್ಟಾರೆಯಾಗಿ ಪ್ರಾಣಲಿಂಗಿಯು ತನು ವಿಕಾರ, ಮನವಿಕಾರ, ಇಂದ್ರಿಯ ವಿಕಾರ, ಮನೋವಿಕಾರಗಳನ್ನು ತಡೆದು ಪರಿಶುದ್ಧನಾಗಿ ಪ್ರಾಣವಿಕಾರಗಳನ್ನು ಕಳೆದುಕೊಂಡಿರುತ್ತಾನೆ. ಇದೇ ಪ್ರಾಣಲಿಂಗಿ ಸ್ಥಳ ಎಂದು ಕರೆಯುತ್ತೇವೆ. ಈ ಮಾತುಗಳನ್ನು ನನ್ನ ಪೂಜ್ಯ ಗುರುದೇವರ ಪಾದಾರವಿಂದಗಳಿಗೆ ಸಮರ್ಪಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮವನ್ನು ನೀಡುತ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು.